ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೆ ಮೊರಾರ್ಜಿ ದೇಸಾಯಿ ಈ ಒಂದು ಪ್ರವೇಶ ಪರೀಕ್ಷೆಗಳ ಒಂದು ಪೂರ್ವ ತಯಾರಿಗಾಗಿ ಒಂದು ಕನ್ನಡ ವಿಷಯದ ಒಂದು ಬಹುಮುಖ್ಯ ಸಂಭವನೀಯ ಪ್ರಶ್ನೆಗಳನ್ನು ಈಗ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವಂಥ ಪದ ಯಾವುದು? ಮಂಟಪ, ಸುಂದರ, ಅಂತಃಪುರ, ಸಂಪಿಗೆ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿದೆ ಕನ್ನಡ ವರ್ಣಮಾಲೆಯಲ್ಲಿ ಏನಿದೆ, ಅನುಸ್ವಾರ ಮತ್ತು ವಿಸರ್ಗ ಅಂತ ಬರ್ತವೆ. ಅನುಸ್ವಾರ ಮತ್ತು ವಿಸರ್ಗ, ಅನುಸ್ವಾರ ಮತ್ತು ವಿಸರ್ಗ. ಹಾಗಿದ್ರೆ ಈ ಅನುಸ್ವಾರ ಶಬ್ದ ಯಾವ್ದಂತ ಕೇಳಿದಾಗ ಅನುಸ್ವಾರ ಅನ್ನೋದು ಈಗ ಅಂ ಅನ್ನೋದು ಅನುಸ್ವಾರ, ವಿಸರ್ಗ ಏನಾಗ್ತದೆ ಹೇಳಿ ಅಹ. ಹಾಗಿದ್ರೆ ಇಲ್ಲಿ ಅಹ ಅನ್ನುವಂಥದ್ದು ಎಲ್ಲಿದೆ ಅಂತ ನೋಡ್ಬೇಕು, ಹೌದಾ? ಆಪ್ಷನ್ ಬಿದೊಳಗೆ ಇದೆ. ಒಂದನೇ ಪ್ರಶ್ನೆಗೆ ಆಪ್ಷನ್ ಬಿ ಅಂತಃಪುರ ಅನ್ನೋದು ಇದೊಂದು ವಿಸರ್ಗವನ್ನು ಒಳಗೊಂಡಿರುವಂಥ ಒಂದು ಪದವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಪ್ರಶ್ನೆ ನೋಡಿ. ಈ ಕೆಳಗಿನ ಪದಗಳಲ್ಲಿ ವಿಜಾತೀಯ ಒತ್ತಕ್ಷರವನ್ನು ಹೊಂದಿರುವಂಥ ಪದ ಯಾವುದು? ನಿಮ್ಗೆ ಗೊತ್ತಿದೆ ಸಜಾತಿಯ ಒತ್ತಕ್ಷರ ಅಂತಂದ್ರೆ ಉದಾಹರಣೆಗೆ ಸಕ್ಕೆ ಸ ಒತ್ತೆ ಇರೋದು, ಕಕ್ಕೆ ಕ ಒತ್ತೆ ಇರೋದು, ಇದು ಇದು ಯಾವ್ದು ಹೇಳಿ ಸಜಾತಿಯ ಒತ್ತಕ್ಷರ. ಒಂದು ವೇಳೆ ವಿಜಾತಿ ಅಂತಂದ್ರೆ ಏನು ಹೇಳಿ ಬೇರೆ ಬೇರೆ ಒತ್ತಿರೋದು. ಉದಾಹರಣೆಗೆ ಕಕ್ಕೆ ತ ಒತ್ತು, ಬೇರೆ ಬೇರೆ ಥರ ಒತ್ತುಗಳಿತ್ತಂದ್ರೆ ಏನು ಏನು ಹೇಳೋದು ವಿಜಾತಿಯ ಸಂಯುಕ್ತಾಕ್ಷರ ಆಗ್ತದೆ. ಇಲ್ಲಿ ನೋಡಿ, ಈ ಕೆಳಗಿನ ಪದಗಳಲ್ಲಿ ಸಂ ವಿಜಾತೀಯ ಸಂಯುಕ್ತಾಕ್ಷರವನ್ನು ಹೊಂದಿರುವಂಥ ಪದ ಯಾವುದಂತ ಕೇಳಿದಾಗ ಯಾವ್ದು ಹೇಳಿ ಸ್ವಚ್ಛ ಅನ್ನೋದು ಇದೊಂದು ವಿಜಾತಿಯ ಸಂಯುಕ್ತಾಕ್ಷರ ಪದ. ಆಗಿದ್ರೆ ಅಮ್ಮ, ಕನ್ನಡ, ಸುಮ್ಮನೆ ಇವೆಲ್ಲ ಯಾವುದು ಸಜಾತಿಯ ಒತ್ತಕ್ಷರವನ್ನು ಹೊಂದಿರುವಂಥ ಒಂದು ಪದಗಳಾಗಿವೆ. ಹಾಗಾದರೆ ಎರಡನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಬಹುವಚನ ರೂಪ ಯಾವುದು? ಜಿಂಕೆಯು ಅಂತ ಇದೆ. ಏನಾಗುತ್ತೆ ನೋಡಿ, ಜಿಂಕೆಯು ಅಂತ ಇದೆ. ಇಲ್ಲಿ ಆಪ್ಷನ್ ಎ ಜಿಂಕೆಗಳು, ಜಿಂಕೆ, ಜಿಂಕೆಯಂದಿರು, ಜಿಂಕೆಯರು ಅಂತ ಇದೆ. ಜಿಂಕೆ, ಜಿಂಕೆಗಳು ಆಗುತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಇನ್ನೊಬ್ಬರು ಹೀಗೆ ಹೇಳಿದರೆ ಎಂದು ಅವರ ಮಾತುಗಳನ್ನು ಉದ್ಧರಿಸಿ ಹೇಳುವಾಗ ಇನ್ನೊಬ್ಬರ ನೇರ ಮಾತುಗಳನ್ನು ತೋರಿಸುವಂಥ ಒಂದು ಚಿಹ್ನೆ ಯಾವುದು? ಯಾವ ಚಿಹ್ನೆ ಬಳಸ್ತಾರೆ? ಪೂರ್ಣ ವಿರಾಮ ಚಿಹ್ನೆ ಅಲ್ಲ, ಯಾಕಂದ್ರೆ ಒಂದು ಕ್ರಿಯಾಪದದ ಮುಂದೆ ಆದರೆ ಒಂದು ವಾಕ್ಯ ಪೂರ್ಣಗೊಂಡಾಗ ನಾವು ಯಾವ ಚಿಹ್ನೆ ಹಾಕ್ತೀವಿ? ಪೂರ್ಣ ವಿರಾಮ ಚಿಹ್ನೆನ ಹಾಕ್ತೀವಿ. ಹಾಗೆ ಪ್ರಶ್ನಾರ್ಥಕ ಚಿಹ್ನೆ ಪ್ರಶ್ನೆನ ಕೇಳುವಾಗ ಹಾಕ್ತೀವಿ, ಇದು ಆಗೋದಿಲ್ಲ. ಅಲ್ಪ ವಿರಾಮ ಚಿಹ್ನೆನೂ ಆಗೋದಿಲ್ಲ. ಯಾವುದಾಗತ್ತೆ ಹೇಳಿ ಆಗಿದ್ರೆ ಯಾವ್ದು ಉಳಿತು? ಉದ್ಧರಣ ಚಿಹ್ನೆ ಉಳಿತದಾ? ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಅವನತಿ ಈ ಪದದ ಅರ್ಥ ಏನು? ತಿಳುವಳಿಕೆ, ಕೇಡು, ಸುಳ್ಳು, ನಾಶ ಅಂತ ಇದೆ. ಅವನತಿ ಈ ಪದಕ್ಕೆ ಅರ್ಥ ಏನಂತಂದ್ರೆ ಆಪ್ಷನ್ ಡಿ ನಾಶ. ನೆಕ್ಸ್ಟ್ ನೋಡಿ, ಅದು ಈ ಪದದ ಬಹುವಚನ ರೂಪ ಯಾವುದು? ಅವರು, ಅವು, ನೀನು, ಅವರಿಗೆ. ಅದು ಏನಾಗತ್ತೆ? ಅವು. ಆಪ್ಷನ್ ಬಿ ಸರಿಯಾದ ಉತ್ತರ. ಕನ್ನಡ ವರ್ಣಮಾಲೆಯಲ್ಲಿರುವ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟು? ಆರು, ಏಳು, ಹದಿಮೂರು, ಮೂವತ್ತ್ನಾಲ್ಕು. ಯಾವುದಾಗತ್ತೆ ನೋಡಿ. ಕನ್ನಡ ವರ್ಣಮಾಲೆ ಬಗ್ಗೆ ಸ್ವಲ್ಪ ಹೇಳ್ತೇನೆ ನೋಡಿ. ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ ಆಗಿ ಎಷ್ಟು? ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ, ಹೌದಾ? ಅದರೊಳಗೆ ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಕಗಳು ಎರಡು. ಹಾಗಿದ್ರೆ ಇಲ್ಲಿ ಏನು ಕೇಳಿದ್ದಾರೆ? ಸ್ವರಗಳಲ್ಲಿ ಹದಿಮೂರು ಇದ್ದಾವಲ್ಲ, ಆ ಸ್ವ ಹದಿಮೂರು ಸ್ವರಗಳಲ್ಲಿ ಆರು, ಹದಿಮೂರು ಸ್ವರಗಳಲ್ಲಿ ಆರು ಹ್ರಸ್ವಸ್ವರ, ಏಳು ದೀರ್ಘಸ್ವರ, ಹೌದಾ? ಹ್ರಸ್ವಸ್ವರ ಆರು ಮತ್ತು ಏಳು ದೀರ್ಘಸ್ವರ. ಇಲ್ಲಿ ಏನು ಕೇಳಿದ್ದಾರೆ? ಹ್ರಸ್ವಸ್ವರ ಎಷ್ಟು ಅಂತ ಕೇಳಿದ್ದಾರೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಗುಡ್ಡ ಎಂಬ ಪದವು ಈ ನಾಮಕ್ಕೆ ಉದಾಹರಣೆಯಾಗಿದೆ. ಯಾವ ನಾಮ? ರೂಢನಾಮ, ಸರ್ವನಾಮ, ಅಂಕಿತನಾಮ, ಅನ್ವರ್ತಕ ನಾಮ. ಈ ಗುಡ್ಡ ಎಂಬುದು ಏನು ಹೇಳಿ? ಇದು ರೂಢಿಯಿಂದ ಬಂದಂಥ ಪದವಾಗಿದೆ. ಹಾಗಾಗಿ ಇದು ರೂಢನಾಮಕ್ಕೆ ಒಂದು ಉದಾಹರಣೆಯಾಗಿದೆ. ಇನ್ನಷ್ಟು ಉದಾಹರಣೆ ಅಂತಂದರೆ ಗುಡ್ಡ, ಬೆಟ್ಟ, ರಸ್ತೆ, ಇವೆಲ್ಲ ಯಾವ್ದು ಹೇಳಿ? ಶಾಲೆ, ಇವೆಲ್ಲ ಯಾವುದು ರೂಢನಾಮಕ್ಕೆ ಉದಾಹರಣೆಗಳಾಗ್ತವೆ ಮಕ್ಕಳೇ. ಓಕೆ, ನೆಕ್ಸ್ಟ್ ನೋಡಿ. ಯಾರೆಲ್ಲ ಈ ಒಂದು ಕ್ಲಾಸನ್ನು ಕೇಳ್ತಾ ಇದ್ದಾರೆ ಎಲ್ಲರೂ ಒಂದು ಲೈಕನ್ನು ಕೊಡಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ಜಿ ಕೆ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಮನದೊಳಗೆ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಪ್ರಥಮ ಉ, ದ್ವಿತೀಯ ಅನ್ನು, ಚತುರ್ಥಿಯಿಂದ, ಹೌದಾ? ಇದೆಲ್ಲ ನೀವು ಕೇಳಿದ್ರಿ. ಮನದ ಗೆ ಗೆ ಅಂತ ಬಂದಿದೆ, ಚತುರ್ಥಿ ಈ ಗೆ ಕೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಗಿಳಿಗಳು ಹಣ್ಣನ್ನು ತಿಂದಿತು ಈ ವಾಕ್ಯದ ಸರಿಯಾದ ಕ್ರಮ ಯಾವುದು? ಗಿಳಿ ಹಣ್ಣು ತಿಂದವು, ಗಿಳಿ ಹಣ್ಣನ್ನು ತಿಂದವು, ಗಿಳಿಗಳು ಹಣ್ಣು ತಿಂದಿತು, ಗಿಳಿಗಳು ಹಣ್ಣನ್ನು ತಿಂದವು. ಎಲ್ಲಿದೆ? ಆಪ್ಷನ್ ಡಿ ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆಗೆ ಆಪ್ಷನ್ ಡಿ. ಓಕೆ, ನೆಕ್ಸ್ಟ್ ನೋಡಿ. ಗರ್ವದಿಂದ ಮಾಡುವ ಭಕ್ತಿ ಡ್ಯಾಶ್ ಈ ವಚನ ವಚನದ ಮುಂದಿನ ಭಾಗ ಯಾವುದು? ಅರಿವಿಂಗೆ ಹಾನಿ, ಮೂಡಿ ಮೂಡಿ ಮುಡಿಯಿಲ್ಲದ ಶೃಂಗಾರ, ನಡೆಯಿಲ್ಲದ ನುಡಿ, ದ್ರವ್ಯದ ಕೇಡು ಅಂತ ಕೊಟ್ಟಿದ್ದಾರೆ. ಗರ್ವದಿಂದ ಮಾಡುವಂಥ ಭಕ್ತಿ ದ್ರವ್ಯದ ಕೇಡು ಆಗ್ತದೆ. ಓಕೆನಾ? ನೆಕ್ಸ್ಟ್ ನೋಡಿ. ಒಂದು ವಾರಕ್ಕೆ ಏಳು ದಿನಗಳು ಈ ವಾಕ್ಯದಲ್ಲಿರುವಂಥ ಗುಣವಿಶೇಷಣ ಯಾವುದು? ಇಲ್ಲಿ ನೋಡಿ, ಇಲ್ಲಿ ಏಳು ಅಂತ ಅನ್ನುವಂಥದ್ದಕ್ಕೆ ಇಲ್ಲಿ ನೋಡಿ, ಇದು ಯಾವ ಒಂದು ವಿಶೇಷಣಕ್ಕೆ ಸಂಬಂಧಪಟ್ಟಿದೆ? ಗುಣವಿಶೇಷಣನ, ಸಂಖ್ಯಾವಾಚಕನ, ಪರಿಮಾಣವಾಚಕನ, ದಿಗ್ವಾಚಕನ? ನೋಡಿ, ಗುಣವಿಶೇಷಣ ಅಂತಂದ್ರೆ ಆಗೋದಿಲ್ಲ. ಯಾಕಂದ್ರೆ ಉದಾಹರಣೆ ಗುಣವಿಶೇಷಣಕ್ಕೆ ನನ್ನ ಹತ್ತಿರ ಕೆಂಪು ಕಾರು ಇದೆ, ಇಲ್ಲಿ ಕೆಂಪು ಅನ್ನೋದು ಗುಣವಿಶೇಷಣ ಆಗ್ತದೆ. ಮತ್ತು ಪರಿಮಾಣವಾಚಕನ ಆಗೋದಿಲ್ಲ, ಅಷ್ಟು ಇಷ್ಟು ಅಂತದ ಬಂದಾಗ ಪರಿಮಾಣ ಆಗ್ತದೆ. ದಿಗ್ವಾಚಕ ಅಂತಂದರೆ ಎಡಕ್ಕೆ, ಬಲಕ್ಕೆ, ಪೂರ್ವಕ್ಕೆ, ಉತ್ತರಕ್ಕೆ, ಇವೆಲ್ಲ ದಿಗ್ವಾಚಕಕ್ಕೆ ಸಂಬಂಧಪಟ್ಟ, ದಿಕ್ಕುಗಳಿಗೆ ಸಂಬಂಧಪಟ್ಟಂಥದ್ದು. ಆದರೆ ಸಂಖ್ಯಾವಾಚಕ ಆಗ್ತದೆ. ಏನು ಏಳು ಅನ್ನೋದೇನಾಗ್ತದೆ ಹೇಳಿ? ಸಂಖ್ಯಾವಾಚಕ ಆಗ್ತದೆ. ಇನ್ನೊಂದು ಸಂಖ್ಯೆಯ ವಾಚಕ ಅಂತ ಇನ್ನೊಂದು ಬರುತ್ತೆ, ಅದು ಏಳನೆಯ, ಎಂಟನೆಯ, ಈ ಥರ ಈ ಥರ ಬಂದಾಗ ಅದು ಸಂಖ್ಯೆಯ ವಾಚಕ ಆಗತ್ತೆ. ಆದರೆ ಇದಕ್ಕೆ ಯಾವ್ದು ಹೇಳಿ? ಹಾಗಾದರೆ ಈ ಒಂದು ಹನ್ನೆರಡನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ.
ಮಸರ ಈ ಪದದ ಗ್ರಾಂಥಿಕ ರೂಪ ಯಾವುದು? ನಿಸಾರು, ಮೊಸರು, ದಸರು, ಮೂಸಾರು, ಮುರು ಮುರುಸ ಅಂತ ಇದೆ, ಸಾರಿ ಮುರುಸ ಅಂತ ಇದೆ. ಮೊಸರ ಇದಕ್ಕೆ ಮೊಸರು ಸರಿಯಾದ ಉತ್ತರ. ಆಟಪಾಠ ಇದು ಸೂಚಿಸುವಂಥ ವ್ಯಾಕರಣ ಯಾವುದು? ದ್ವಿರುಕ್ತಿ, ಜೋಡುನುಡಿ, ಪಡೆನುಡಿ, ಗ್ರಾಂಥಿಕ ರೂಪ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಆಟ ಪಾಠ ಅಂತಂದ್ರೆ ಇದೊಂದು ಜೋಡು ನುಡಿಯಾಗಿದೆ. ಜೋಡು ನುಡಿ, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಸೂರ್ಯ ಪದದ ಸಮಾನಾರ್ಥಕ ಪದ ಯಾವುದು? ಚಂದಿರ, ನಕ್ಷತ್ರ, ಆಕಾಶ, ರವಿ. ಸರಿಯಾದ ಉತ್ತರ ಸೂರ್ಯ ಅಂತಂದ್ರೆ ರವಿ ಅನ್ನೋಂಥ ಒಂದು ಅರ್ಥನೂ ಸಹ ಕೊಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಅಧ್ಯಕ್ಷರು ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ಹೌದಾ? ಈ ವಾಕ್ಯದಲ್ಲಿರುವ ಅಧ್ಯಕ್ಷ ಪದದ ಸ್ತ್ರೀಲಿಂಗ ರೂಪ ಯಾವುದು? ಇದು ಲಿಂಗಗಳ ಮೇಲೆ ಇರುವಂಥ ಒಂದು ಪ್ರಶ್ನೆ. ಅಧ್ಯಕ್ಷ ಇದಕ್ಕೆ ಸ್ತ್ರೀಲಿಂಗ ರೂಪ ಯಾವುದು? ಅಧ್ಯಕ್ಷ, ಅಧ್ಯಕ್ಷ, ಅಧ್ಯಕ್ಷೆ, ಆಧ್ಯಕ್ಷೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಧ್ಯಕ್ಷೆ, ಇದು ಸರಿಯಾದ ಉತ್ತರ. ಇನ್ನೊಂದು ಕೇಳ್ತಾರೆ ಗೌಡ, ಲಾಸ್ಟ್ ಟೈಮ್ ಕೇಳಿದ್ರು ಗೌಡ, ಗೌಡತಿ. ಹೌದಾ? ಈ ಥರನೂ ಕೇಳ್ತಾರೆ. ಇನ್ನೂ ಕೆಲವೊಂದು ನೀವು ಪಠ್ಯಪುಸ್ತಕದಲ್ಲಿರುವಂಥದ್ದನ್ನು ಪಟ್ಟಿ ಮಾಡ್ಕೊಂಡು ಅಭ್ಯಾಸ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಉತ್ತಮ ಈ ಪದದ ವಿರುದ್ಧಾರ್ಥಕ ಪದ ಯಾವುದು? ಅ ಉತ್ತಮ, ಅನುತ್ತಮ, ಅಧಮ, ಅನುತ್ತೀರ್ಣ. ಉತ್ತಮ ಏನಾಗತ್ತೆ ಹೇಳಿ? ಆಪ್ಷನ್ ಸಿ ಅಧಮ, ಉತ್ತಮ ಅಧಮ ಆಗ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಕಾಡಿನ ಅಧಿಪತಿ ಡ್ಯಾಶ್ ಜಿರಾಫೆ, ಎತ್ತು, ಮಂಗ, ಗಜ. ಕಾಡಿನ ಅಧಿಪತಿ ಏನಾಗ್ಬೇಕು ಹೇಳಿ? ಇಲ್ಲಿ ಆನೆ ಅಂತ ಆಗ್ಬೇಕು. ಹೌದಾ? ಕಾಡಿನ ಅಧಿಪತಿ ಅಧಿಪತಿ ಆನೆ. ಇದು ನಿಮ್ಮ ಒಂದು ಐದನೇ ತರಗತಿಯ ಒಂದು ಪಾಠದಲ್ಲಿರುವಂಥ ಒಂದು ಪ್ರಶ್ನೆ. ಆನೆ ಇದಕ್ಕೆ ಇನ್ನೊಂದು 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 ಸಮಾನಾರ್ಥಕ ಪದ ಏನು ಹೇಳಿ? ಗಜ. ಗಜ ಅಂತಂದ್ರು ಆನೆನೇ. ಹೌದಾ? ಇಲ್ಲಿ ಆನೆ ಅಂತ ಆಪ್ಷನ್ದೊಳಗಿಲ್ಲ, ಗಜ ಅಂತ ಇದೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಬಸವಣ್ಣನವರ ಅಂಕಿತ ನಾಮ ಯಾವುದು? ಕೂಡಲ ಸಂಗಮದೇವ, ಚನ್ನಮಲ್ಲಿಕಾರ್ಜುನ, ರಾಮನಾಥ, ಅಮರೇಶ್ವರ. ಯಾವುದಿದೆ ನೋಡಿ? ಬಸವಣ್ಣ ಬಸವಣ್ಣನವರ ಅಂಕಿತ ನಾಮ ಯಾವುದು? ಕಾಯಕವೇ ಕೈಲಾಸ ಅಂತ ಹೇಳಿದವರು ಯಾರು? ಬಸವಣ್ಣನವರು. ಅವರ ಒಂದು ಅಂಕಿತ ನಾಮ ಯಾವುದು ಅಂತ ಕೇಳಿದಾಗ ಕೂಡಲ ಸಂಗಮ ದೇವ. ಆಪ್ಷನ್ ಎ ಸರಿಯಾದ ಉತ್ತರ. ಒಟ್ಟು ಕನ್ನಡ ಸ್ವರ ಸಂಧಿಗಳ ಸಂಖ್ಯೆ ಎಷ್ಟು? ಇಲ್ಲಿ ನೋಡಿ, ಸ್ವರ ಸಂಧಿ ಅಂತ ಕೇಳಿದರೆ ಸರಿಯಾಗಿ ನೋಡ್ಕೋಬೇಕು. ಇಲ್ಲಿ ವ್ಯಂಜನ ಸಂಧಿ, ಸ್ವರ ಸಂಧಿ ಅಂತ ಬರ್ತಾ, ಇಲ್ಲಿ ಕನ್ ಒಟ್ಟು ಕನ್ನಡದಲ್ಲಿರುವಂಥ ಒಂದು ಸ್ವರ ಸಂಧಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಯಾವ್ದಾಗತ್ತೆ ಹೇಳಿ? ಆಪ್ಷನ್ ಡಿ ಆಗತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಅವು ಯಾವ್ಯಾವ್ದು ಅಂತಂತ ಹೇಳ್ತೀನಿ ನೋಡಿ, ಯಾವ್ಯಾವ್ದು ಹೇಳಿ ಸ್ವರ ಸಂಧಿಗಳು? ಲೋಪಸಂಧಿ, ಲೋಪಸಂಧಿ ಮತ್ತು ಆಗಮ ಸಂಧಿ, ಇವೆರಡು ಕನ್ನಡ ಸ್ವರ ಸಂಧಿಗಳು. ಹಾಗಿದ್ರೆ ಲೋಪಸಂಧಿ ಅಂದರೆ ಏನು ಹೇಳೋ ಒಂದು ಉದಾಹರಣೆ ನೋಡಿ, ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಸ್ವರ ಲೋಪ ಆದರೆ ಯಾವ ಸಂಧಿ ಅದು? ಲೋಪಸಂಧಿ. ಆಗಮ ಸಂಧಿ ಅಂತಂದ್ರೆ ಸ್ವರದ ಮುಂದೆ ಸ್ವರ ಬಂದು ಎರಡು ಸ್ವರ ಸಂಧಿ ಆಗುವಾಗ ಎರಡು ಸ್ವರವು ಇದ್ದು ಹೊಸದಾಗಿ ಯ ಅಥವಾ ವ ಆಗಮ ಆಯ್ತಂದ್ರೆ ಯಕಾರಾಗಮ, ವ ಆಗಮ ಆಯ್ತು ಅಂತಂದ್ರೆ ವಕಾರಾಗಮ ಸಂಧಿ ಅಂತಂತೇಳಿ ಹೇಳ್ತೀವಿ. ಹೌದಾ? ಹಾಗಾಗಿ ಯಾವ್ದಾಗತ್ತೆ ಹೇಳಿ? ಆಪ್ಷನ್ ಡಿ ಆಗತ್ತೆ.
ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಆದಷ್ಟು ಶೇರ್ ಮಾಡಿ. ಧನ್ಯವಾದ.